Okay madam, ನಿಮ್ಮ ಹೆಸರೇನು?
ನನ್ನ ಹೆಸರು ನಾಗರತ್ನಮ್ಮ.
ನಾಗರತ್ನಮ್ಮ. ಯಾವ ಊರು ನೀವು?
ನಮ್ದು ಬಿಕ್ನಳ್ಳಿ,
ಬಿಕ್ನಳ್ಳಿ. ಎಲ್ಲಿ ಬರುತ್ತೆ ಇದು?
ಸರ್ಜಾಪುರ ಪಕ್ಕದಲ್ಲಿ.
ಸರ್ಜಾಪುರ ಪಕ್ಕದಲ್ಲಿ. ಓಕೆ, ನಿಮಗೇನಾಗಿತ್ತು?
ನಾವು ಚಪ್ಪಲಿ ಇದ ಚ ಮಳೆ ಬಂದಾಗ ಒಂದು ಸ್ವಲ್ಪ ಸ್ಲಿಪ್ ಆಗಿದ್ದು ಇದಾಗಿತ್ತು.
ಹಾಂ,
ಆಮೇಲೆ ಸುಮಾರು ದಿವಸ ನಾವು ಎಣ್ಣೆಯಲ್ಲಿ ಹಾಕೊಂಡು ಇದು ಮಾಡ್ಕೊಂಡ್ರಿ.
ಓಕೆ.
ಆಮೇಲೆ ಇನ್ನು ಸ್ವಲ್ಪ ಒಂದು ಹದಿನೈದು ದಿವಸ ಬಿಟ್ಕೊಂಡು ಸರ್ಜಾಪುರ ನಡ್ಕೊಂಡು ಹೋದಾಗ ಸ್ಲಿಪ್ ಇದಾಗಿರೋದು.
ಚಪ್ಪಲಿಯಲ್ಲಿ ನಿಮಗೆ ನಡ್ಕೊಂಡು ಹೋಗ್ತಾರವಾಗ ಕಾಲು ಟ್ವಿಸ್ಟ್ ಆಗಿರೋದು. ಓಕೆ,
ಆಮೇಲೆ ಸರ್ಜಾಪುರ ಟೌನ್ ಹಾಸ್ಪಿಟ್ಲ್ಗೆ ಹೋಗಿ ಎಕ್ಸ್ಟ್ರಾ ತರಿಸಿದ್ದಕ್ಕೆ ನಮ್ಮ ನಿಮ್ಮ ಮೂಳೆ ಒಂಚೂರು ಕೂದಲಷ್ಟು ಇದ ಡ್ಯಾಮೇಜ್ ಆಗೈತೆ ಅಂದ್ರು.
ಹಾಂ, ಡ್ಯಾಮೇಜ್ ಆಗಿದೆ. ಓಕೆ
ಬಟ್ ನಾವು ಇಲ್ಲೆಲ್ಲ ಆನೇಕಲ್ ಬೇಜನ್ ಸರಿ ಬರ್ತಾ ಇದ್ದು, ನಮ್ಮ ಫ್ರೆಂಡ್ ಬೇರೆ ಬಂದಿದ್ರು. ಅದಕ್ಕೆ ನಾವು ಆ ಸರ್ಜಾಪುರದಿಂದನೇ ಆನೇಕಲ್ಗೆ ಇಲ್ಲಿ ಬಂದಿದ್ವಿ.
ಓಕೆ, ನಿಮಗೆ ಟ್ರೀಟ್ಮೆಂಟ್ ನಮ್ಮದು ಹೆಂಗೆ ಅನಿಸ್ತು?
ಪರವಾಗಿಲ್ಲ, ಚೆನ್ನಾಗೋದು.
ಓಕೆ, ಟೋಟಲ್ ಎಷ್ಟು ಕಟ್ ಹಾಕ್ಸಿದ್ದೀರಾ ನೀವು?
ಮೂರನೇದು ಇದು ಲಾಸ್ಟ್
ಮೂರನೇದು. ಮೂರನೇ ಕಟ್ಟು ಲಾಸ್ಟು, ಅಂದರೆ ಮೂರನೇ ಕಟ್ಟು ಇವತ್ತು ಬಿಚ್ಚಿ ನಿಮಗೆ ಕಳಿಸ್ತಾ ಇರೋದು.
ಲಾಸ್ಟ್ ಬೀಚ್. ಹೌದು, ಪರವಾಗಿಲ್ಲ.
ಇವಾಗ ನಿಮಗೆ ನೋವೆಲ್ಲ ಹೆಂಗಿದೆ? ಆರಾಮಾಗಿದೆಯಾ? ಓಕೆ, ನಿಮಗೆ ನಮ್ಮ ಅಡ್ರೆಸ್ ಯಾರು ಹೇಳಿದಂತ ಹೇಳಿದ್ ನೀವು?
ನನ್ನ ಫ್ರೆಂಡ್ ಒಬ್ರು ಇದ್ರು, ಅವರು ಇಲ್ಲೇ ಅವ್ರವ್ರಿಗೆ ಯಾರೋ ಆನೇಕಲ್ಲಲ್ಲೇ ಇರೋದವರು, ಅವರು ಇಲ್ಲಿ ಹೇಳಿದ್ದಕ್ಕೆ ನಾವು ಇಲ್ಲಿಗೆ ಬಂದ್ವಿ.
ನಿಮ್ಮ ಫ್ರೆಂಡು ಅವ್ರು ಇಲ್ಲಿ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗಿದ್ರಾ? ಹಾಂ, ಓಕೆ, ನಮ್ಮ ಟ್ರೀಟ್ಮೆಂಟ್ ನಿಮಗೆ ಸ್ಯಾಟಿಸ್ಫೈಡ್ ಆಗಿದೆ.
ಓಕೆ ಓಕೆ.
ಸರಿ, ನಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ಎಷ್ಟು ದಿನಕ್ಕೆ ಮುಂಚೆ ಅದಾಗಿದ್ದಿದ್ದು?
ಹದಿನೈದು ದಿವಸ ಆಗಿತ್ತು.
ಹದಿನೈದು ದಿನ ಆಗಿತ್ತು. ಹದಿನೈದು ದಿನ ನೀವು ಮನೆಯಲ್ಲಿ ಎಣ್ಣೆ ಹಚ್ಕೊಂಡು ನೀವ್ಕೊಂಡು ಏನೋ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಆಗಿಲ್ಲ.
ಎಣ್ಣೆ ಅದೆಲ್ಲ ಇದು ಮಾಡ್ಕೊಂಡು ಬಂದ್ವಿ. ಹ್ಞೂ,
ಟೌನ್ ಹಾಸ್ಪಿಟ್ಲಲ್ಲಿ ಏನು ಹೇಳಿದ್ರು, ಏನು ಮಾಡ್ಬೇಕಂತ?
ಅದಾಗಿಲ್ಲ ಅಲ್ಲ, ಅವರು ಸಿಮೆಂಟ್ ಕಟ್ಟು ಹಾಕ್ಸ್ತೀವಿ ಅಂದ್ರು.
ಪಿ ಒ ಪಿ ಹಾಕ್ಬೇಕು ಅಂತ ಹೇಳಿದ್ರು.
ಹ್ಞೂ, ನಾವು ಇದ್ಕೊಂಡು ಇಲ್ಲ ಸರ್ ಆ ಥರ ಹಾಕ್ಸ್ಕೊಳಕ್ ಆಗೋದಿಲ್ಲ ಅಂತ ಹೇಳಿದೆ. ಬಟ್ ಇಲ್ಲಿಗೆ ಬಂದ್ಮೇಲೆ ನಾವು ನಡೆಯೋಕ್ಕೂ ಸ್ವಲ್ಪ ಅನುಕೂಲನೂ ಇತ್ತು, ನಾವು ನಮ್ಮ ಕೆಲಸನೂ ಆರಾಮಾಗಿ ಮಾಡ್ಕೊತಾ ಇದ್ವಿ.
ಹ್ಮ್ ಹ್ಮ್
ಅಂದ್ರೆ ಇದು ನೆನಿಬಾರ್ದು ಅಂದ್ರೆ ಅದಕ್ಕೆ ನಾವು ನಮ್ಮ ಸೇಫ್ಟಿ ಏನ್ ಬೇಕು ಅದೆಲ್ಲ ಮಾಡ್ಕೊಂಡು ಆರಾಮಾಗಿ.
ಓಕೆ, ಅವರು ಪಿ ಒ ಪಿ ಹಾಕ್ಬೇಕಂತ ಹೇಳಿದ್ದಾರೆ, ಅದು ನಿಮಗೆ ಕೆಲ್ಸಕ್ಕೂ ಕಷ್ಟ ಆಗಿರೋದು.
ನಾವು ಬೇಡ ಅಂದ್ರೆ ಹೌದು, ಬೇಡ ಅಂತ.
ಹಾಂ, okay okay madam, thank you.